Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತು ಬಂದು ಟೊಮೊಟೊಗೆ ಔಷಧಿ ಹೊಡಿತಾ ಇರೋದು. ಅಂದರೆ ಹೆವಿ ರೋಗ ಬಿದ್ದೋಗಿದೆ, ಬರೀ ರೋಗಕ್ಕೆ ಮಾತ್ರ ಔಷಧಿ. ಮತ್ತು ಕುಡಿ ಗಿಡಿಗೆ ಏನೂ ಹಾಕೊಂಡಿಲ್ಲ ಇದಪ್ಪ. ಆಮೇಲೆ ಇದು ಬಂದು ಸಣ್ಣ ಎಕ್ಸ್ ರಂಗೋಲೆ ಹೊಡಿತಾ ಇರೋದು. ರಂಗೋಲೆ ಮತ್ತು ಸಣ್ಣ ಸಣ್ಣ ಹುಳ ಇದ್ರೂ ಹೋಗುತ್ತೆ. ಎರಡು ಮೂರು ದಿನ ಮಳೆ ಜಾಸ್ತಿ ಆಗಿ ಮತ್ತು ಗದ್ದೆ ನಾಟಿಗೋಸ್ಕರ ಗದ್ದೆ ನೀರು ಜಾಸ್ತಿ ಆಗಿ ಬರ್ತಿದ್ದೆ ಗದ್ದೆ, ಹಂಗಾಗಿ ಹೊಡಿತಾ ಇರೋದು. ಎಲ್ಲ ಜಾಸ್ತಿ ರೋಗ ಜಾಸ್ತಿ ಆಗಿದೆ. ಇದು ಬಂದು ಕೋಸೈಡು ಲೂಸ್ ತಂದಿರೋದು. ಅಂದರೆ ಒಂದು ಎಂಟು ಕ್ಯಾನ್ ಆದರೆ ಸಾಕು ಈ ಸಲ ಅಂದ್ಬಿಟ್ಟು ಕಾಂಬಿನೇಷನ್ ಬರೀ ಡೋಸೇಜ್ ಜಾಸ್ತಿ ಮಾಡ್ಕೊಂಡು ಹೊಡಿತಾ ಇರೋದು. ನಿಂತ್ರೆ ನಿಲ್ಬೋದು. ಕರುಗಳು ಮತ್ತು ಅರಿಶಿನ ಮುಟ್ಟಿ ರೋಗ ಆ ಥರ ಎಲ್ಲ ಜಾಸ್ತಿ ಆಗಿದೆ. ಇದು ಬಂದು ಮೆರಿಯೋಸ್ಟಿಯೋ ಬೂದಿ ರೋಗಕ್ಕೆ. ಅದು ಗಿಡ ಹಿಟ್ಟಾಗಕ್ಕೆ ಮತ್ತು ಬೆಂಕಿ ರೋಗ ಆಗುತ್ತೆ. ಇದು ಬೂದಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಎಲ್ಲದಕ್ಕೂ ಆಲ್ ಇನ್ ಒನ್ ಚೆನ್ನಾಗಿದೆ. ಮೆರಿಯೋಸ್ ಡಿಯೋ ಸಿಜೆಂಟದ ಇದು ಇದು ಚೆನ್ನಾಗಿದೆ. ಹಂಗಾಗಿ ಸ್ಪ್ರೇ ಮಾಡ್ತಾ ಇದ್ದೀವಿ. ಎಲ್ಲ ಬರೀ ರೋಗಕ್ಕೋಸ್ಕರ ಮಾಡ್ತಿರೋದಷ್ಟೇ. ಗಿಡ ಚೆನ್ನಾಗಿದೆ ಹೆಲ್ದಿಯಾಗಿ, ಅಂದರೆ ರೋಗ ಜಾಸ್ತಿ ಬೀಳ್ತಾ ಇದೆ. ಇದು ಕರ್ಜೆಂಟ್ ಮತ್ತು ಎಮ್ ಫಾರ್ಟಿ ಫೈವ್ ಇದೆ. ಇದು ಅರಿಶಿನ ಎಲೆಗೆ ಮತ್ತು ಇದಕ್ಕೂ ಆಗುತ್ತೆ. ಮೆಗ್ನೀಸಿಯಂ ಎರಡು ಸಾವಿರ ಅಂದರೆ ನೀರು ಅಡಿಲೇ ಕಡಿತಾ ಇದೆ. ಅಂದರೆ ಗದ್ದೆ ನಾಟಿ ವರ್ತಿ ಜಾಸ್ತಿ ಆಗಿರೋದ್ರಿಂದ, ಕಾಲುವೆ ನೀರು ಜಾಸ್ತಿ ಇರೋದ್ರಿಂದ ತೇವಾಂಶ ಜಾಸ್ತಿ ಆಗಿ ರೋಗ ಜಾಸ್ತಿ ಆಗಿದೆ. ಮತ್ತು ಮಳೆನೂ ಜಾಸ್ತಿ ಆಗಿರೋ ಕಾರಣ ಇದೇ ಆಗ್ತಿರೋದು. ಇದು ಬಂದು ಇನ್ನು ಆ್ಯಂಟಿಬಯೋಟಿಕ್ಕು ತ್ರೀ ಪರ್ಸೆಂಟ್ ಇದೆ. ಚಿಕ್ಕ ಚಿಕ್ಕ ಎರಡು ಹಾಕಿದ್ದೀವಿ, ಎರಡು ಮೂರು, ಒಂದು ಎಂಟರಿಂದ ಹತ್ತು ಕ್ಯಾನ್ ಮಾಡ್ಬೋದು ಅನ್ಕೊಂಡು ತಂದಿದ್ದೀವಿ. ನೋಡೋಣ ಎಷ್ಟಾಗುತ್ತೆ, ಹೊಡೆದಾದ್ಮೇಲೆ ಗೊತ್ತಾಗುತ್ತೆ. ಇನ್ನು ಜೊತೆಗೆ ಎಮ್ ಫಾರ್ಟಿ ಫೈವ್ ಕರ್ಜೆಂಟ್ ಜೊತೆ ಜಾಸ್ತಿ ಸಾಲಲ್ಲ. ಅಂದರೆ ಮಳೆ ಬೀಳ್ತಾ ಇರೋ ಕಾರಣದಿಂದ ಎಲೆ ಮೇಲೆ ಏನಾದ್ರು ಪೌಡ್ರ್ ಚೆನ್ನಾಗಿ ಕುಂತ್ಕೊಂಡ್ರೆ ರೋಗ ಬರಲ್ಲ ಅನ್ಕೊಂಡು ಕಾನ್ಸೆಪ್ಟ್ ಅಷ್ಟೇ ನಮ್ಮದು. ಈ ಥರ ಎಲ್ಲ ನೀವು ಸ್ಪ್ರೇ ಮಾಡಿಬಿಟ್ರೆ ಆಗಲ್ಲ. ಯಾಕೆಂದರೆ ನಮ್ಮದು ಹೊರ್ತಿ ಗದ್ದೆ, ಕಾಲುವೆ ನೀರು ಅಡಿಲಿ ಹರಿತಲೇ ಇದೆ ಗದ್ದೆ ಒಳಗಡೆ. ಯೋಗಿ ನೆಟ್ಟಿರೋದು. ಆ ಯೋಗಿಗೆ ಈ ಥರ ಕರುಕಲು ಮತ್ತು ಅರಿಶಿನ ರೋಗ ಮತ್ತು ಬೆಂಕಿ ರೋಗ ಮೂರು ಒಮ್ಮೆ ಬಾರಿಸಿದೆ. ಇದು ಬಂದು ಸ್ಪೆಡ್ಡರು ಗಮ್ಮಂತ. ಇದು ಬಂದು ಕರಾಟೆ ಊಜೆಗೆ, ಅಂದರೆ ಹಾಲಿನ ಎರಡನೇ ಕಡೆ ದಾರ ಹಾಕೋ ಟೈಮು. ಅದಕ್ಕೋಸ್ಕರ ಡ್ರೈ ಡ್ರೈ ಲ್ಯಾಂಡ್ ಇದ್ದರೆ ಚಂದ ಯೂಸ್ ಮಾಡೋಕ್ಕೆ. ಇದು ಟೊಮೊಟೊ ನೆಡೋಕ್ಕೆ ಡ್ರೈ ಲ್ಯಾಂಡ್ ಆಗಬೇಕು. ಈ ಥರ ಹಳ್ಳದ ಗದ್ದೆ ನೆಟ್ಟರೆ ಹೊರ್ತಿ ಬೇಗ ಬರುತ್ತೆ. ಇದಪ್ಪ ಮೇಲು ಗದ್ದೆ ನಾಟಿ ಗದ್ದೆ ನಾಟಿ ಮಾಡೋದ್ರ ಮಾಡಿರೋದ್ರಿಂದ ನೀರು ಜಾಸ್ತಿ ಬರ್ತಾ ಇದೆ. ಇಷ್ಟು ವರ್ಷ ಮಾಡ್ತಿರ್ಲಿಲ್ಲ ಅವರು, ಈ ವರ್ಷ ಮಾಡಿಬಿಟ್ಟಿದ್ದಾರೆ. ರೋಗ ತುಂಬ ತುಂಬಾ ಸ್ಪ್ರೆಡ್ ಆಗಿದೆ. ಸೊ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್. ಹಾಗೆ ಯಾರು ಈ ಥರ ಎಲ್ಲ ಕಾಂಬಿನೇಷನ್ ಹೊಡಿಬೇಡಿ. ಇನ್ಯಾವ ಥರ ಕಾಂಬಿನೇಷನ್ ಮಾಡ್ಬೋದಿತ್ತು ಅಂತ ಇಮೇಜ್ ಮಾಡ್ಕೊಂಡು ಹೇಳಿ. ನನ್ನ ಪ್ರಕಾರ ಬರೀ ರೋಗಕ್ಕಷ್ಟೇ ಹಾಕಿರೋದು. ಯಾಕೆಂದರೆ ಗಿಡ ಹೆಲ್ದಿ ಆಗೈತೆ, ಕುಡಿಲಿ ಏನು ಯಾವುದೇ ಥರ ವೈರಸ್ ಮತ್ತು ಏನಿಲ್ಲ. ಇದಾ ಇದಾಗಿದ್ದ ನಾಲ್ಕು ದಿನಕ್ಕೆ ಮತ್ತೆ ಮಾಮೂಲಿ ಬರೀ ಕುಡಿಗೆ ಏನಾರು ಸಿಂಪಲಾಗಿ ಸ್ಪ್ರೇ ಮಾಡೋಣ ಅಂದ್ಕೊಂಡಿದ್ದೀವಿ. ಅವತ್ತಿಗೆ ನೋಡೋಣ. ನಿಮ್ಮ ಒಪಿನಿಯನ್ ಏನು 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 ಹೊಡಿಬೋದಿತ್ತು ಅಂತ ಇಮೇಜ್ ಮಾಡ್ಕೊಳ್ಳಿ ಫ್ರೆಂಡ್. ಇಮೇಜ್ ಮಾಡ್ಕೊಂಡು ಹಾಕಿ ಫೋಟೋನ.